ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಹಾಸನ, ಜಿ ಕೆ ಟೈರ್ ಹಾಗೂ ಇಂಡಸ್ಟ್ರೀಸ್ ಲಿಮಿಟೆಡ್ ಮೈಸೂರು ಈ ಒಂದು ಸಹಭಾಗಿತ್ವದೊಂದಿಗೆ ಉದ್ಯೋಗವನ್ನು ನೀಡುವುದರ ಸಲುವಾಗಿ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಹನ್ನೆರಡರಂದು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ರೈಲ್ವೆ ಸ್ಟೇಷನ್ ಹತ್ತಿರ, ಸರ್ಕಾರಿ ಐ ಟಿ ಐ ಕಾಲೇಜು ಆವರಣ ಹತ್ತಿರ, ಹಾಸನ ಜಿಲ್ಲೆಯಲ್ಲಿ ಇದರ ಒಂದು ಸಂದರ್ಶನವನ್ನ ನಡೆಸಲಾಗ್ತದ. ಅದರಲ್ಲಿ S S L C, P U C, I T I, diploma ಇವುಗಳಲ್ಲಿ ಪಾಸ್ ಆಗಿರತಕ್ಕಂಥ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ನೇರ ಸಂದರ್ಶನದಲ್ಲಿ ಭಾಗವಹಿಸಿಕೊಂಡು ಇದರ ಒಂದು ಸದುಪಯೋಗವನ್ನು ಪಡಿಸುವರಿ ಅಂತ ಈ ಒಂದು ಮಾಹಿತಿಯನ್ನ ಕೋರಲಾಗಿರ್ತದ. ಹೆಚ್ಚಿನ ಮಾಹಿತಿಗಾಗಿ ಇದರ ಒಂದು ದೂರವಾಣಿ ಸಂಖ್ಯೆಯನ್ನ ಕೊಡ್ತೀನಿ ನೋಡ್ರಿ, zero eight one seven double two nine six three seven four. ಆಮೇಲೆ ಇನ್ನೊಂದು ಕೊಡ್ತೀನಿ, nine seven four three one double four nine five zero. ಹಾಗೇನೆ ಇನ್ನೊಂದು ಕೊಡ್ತೀನಿ, eight seven double two six zero six eight seven four. ಅವರ ಒಂದು ಕಚೇರಿಗೆ ಸರಿಯಾದ ಸಮಯದಲ್ಲಿ ಸಂಪರ್ಕಿಸಿಕೊಂಡು ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.